ನಾನು ನಿಮ್ಮ ಪ್ರೀತಿಯ ಈಶ್ವರ ಮಲ್ಪೆ. ಸ್ನೇಹಿತರೆ, ಇವತ್ತು ಗಂಗೊಳ್ಳಿಯ ಮೀನುಗಾರಿಕೆಗೆ ಅಂತ ಹೋದ ಟ್ರಾಲ್ ದೋಣಿಯಲ್ಲಿ ನಾಲ್ಕು ಜನ ಹೋಗಿದ್ದಾರೆ. ಆದರೆ ಬೆಳಗಿನ ಜಾವ ಎಷ್ಟು ಗಂಟೆಗೆ?
ಬೆಳಿಗ್ಗೆ ಒಂದು ಆರು ಏಳು ಗಂಟೆ.
ಆರು ಗಂಟೆ ಏಳು ಗಂಟೆಗೆ ಒಂದು ದೋಣಿ ಸಮುದ್ರದಲ್ಲಿ ಆಯತಪ್ಪಿ ಮುಳುಗಿ ಮೂರು ಜನ ಮೃತ ಮೃತಪಟ್ಟಿದ್ದಾರೆ. ಆದರೆ ಅದರಲ್ಲಿ
ಒಬ್ಬರು.
ಸಂತೋಷ್ ಅವರು ಬಚಾವಾಗಿದ್ದಾರೆ ಹಾಗೂ ಸುರೇಶ್, ಲೋಕ್ ಲೋಹಿತ್ ಮತ್ತು ಜಗನ್ನಾಥ್ ಅಂತ ಅವರ ದೇಹ ಇನ್ನೂ ಸಹ ಸಿಕ್ಕಿಲ್ಲ. ದಯವಿಟ್ಟು ಮೀನುಗಾರಿಕೆ ಹೋಗುವಾಗ ಪ್ರತಿಯೊಬ್ಬರು ಸಹ ಈ ಮಳೆಗಾಲದಲ್ಲಿ ಆ ಮೀನುಗಾರಿಕೆ ಒಳಗೆ ಹೊರಗೆ ಹೋಗುವ ಲೈಫ್ ಜಾಕೆಟನ್ನು ಧರಿಸ್ಕೊಳ್ಬೇಕು. ಯಾಕೆಂದರೆ ನಾನೊಬ್ಬ ಮೀನುಗಾರನಾಗಿ ಹೇಳ್ತಿದ್ದೇನೆ, ಆ ಕಷ್ಟ ಏನಂತ ಗೊತ್ತಿದೆ. ಒಂದು ಸಲ ಹೋದ ಪ್ರಾಣ ಮತ್ತೊಂದು ಸಲ ಸಿಗಲ್ಲ. ಇವತ್ತು ನೋಡಿ, ಮೂರು ಜನ ದೇಹ ಸಿಕ್ಕಿಲ್ಲ. ಅವ್ರ ಮನೆಯವರು ಸಹ ಇಲ್ಲಿನ ಸ್ಥಳೀಯರು ಸಹ ಹುಡುಕ್ತಾ ಇದ್ದಾರೆ. ಇವತ್ತು ದಿನೇಶ್ ಖಾರ್ವಿ ಅವರ ತಂಡ ಆಗಿರ್ಬೋದು, ಸ್ಥಳೀಯರಾಗಿರ್ಬೋದು, ಎಲ್ಲರೂ ಹುಡುಕ್ತಾ ಇದ್ದಾರೆ, ಆದರೆ ದೇಹ ಸಿಗೋದಿಲ್ಲ. ಆದಷ್ಟು ನಾನು ಹೇಳೋದು ಇಲ್ಲಿ ಜಿಲ್ಲಾಡಳಿತಕ್ಕೆ ಇಷ್ಟೇ ಹೇಳೋದು, ಒಬ್ಬ ಹತ್ತು ನಿಮಿಷ ಆ ದೋಣಿಯಲ್ಲಿ ಜೀವಂತವಾಗಿ ದೋಣಿ ಇಟ್ಕೊಂಡಿದ್ದ, ಅವನ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಸಮುದ್ರ ಪ್ರಬಲವಾಗಿತ್ತು. ಆವಾಗ ನಾ ಇಷ್ಟೇ ಹೇಳೋದು, ಇಲ್ಲಿನ ಜಿಲ್ಲಾಡಳಿತ ಇಲ್ಲೊಂದು ಅಂಥ ಒಂದು ಅವಘಡ ಆದರೆ ಒಂದು ಜಸ್ಕಿಯನ್ನು ಇಟ್ಕೊಳ್ಬೇಕು. ಜಸ್ಕಿ ಇದ್ದರೆ ಅವನ ಜೀವ ಆದರೂ ಹುಡ್ಕ ಬಚಾವ್ ಮಾಡ್ಬೋದಿತ್ತು. ಇದನ್ನು ನಮ್ಮ ಪ್ರತಿಯೊಂದು ಬಂದರಲ್ಲಿ ಸಹ ಒಂದು ಜಸ್ಕಿ ಅಂತ ಒಂದು ಇಡಬೇಕು, ಸಿ ಆಂಬುಲೆನ್ಸ್ ಅಂತ ಇಡಬೇಕು. ಅಂಥದ್ದೆಲ್ಲ ಇದ್ದರೆ ಒಂದು ಯಾವುದಾದ್ರೂ ಪ್ರಾಣ ಉಳಿಸ್ತದೆ. ದಯವಿಟ್ಟು ಇಲ್ಲಿನ ಮೀನುಗಾರರು ಒಮ್ಮತದಿಂದ ಒಗ್ಗಟ್ಟಿನಿಂದ ಇಂಥ ಒಂದು ಜಸ್ಕಿಯನ್ನು ಇಲ್ಲಿ ಖರೀದಿ ಮಾಡಿ. ಯಾಕೆಂದರೆ ಒಂದು ಏನಾದರೂ ಅವಘಡ ಆದರೆ ತಕ್ಷಣ ಹೋಗಿ ಅವ್ರನ್ನ ಒಂದು ಬಚಾವ್ ಮಾಡ್ಬೋದು. ಹೀಗೆ ನನ್ನ ಒಂದು ಮೀನುಗಾರನಾಗಿ, ಒಂದು ಮುಳುಗು ತಜ್ಞನಾಗಿ ನಾನು ನಿಮ್ಮ ನನ್ನ ಒಂದು ಅನಿಸಿಕೆಯನ್ನು ಹೇಳ್ತೀನಿ. ದಯವಿಟ್ಟು ಬೋಟು ಒಳಗೆ ಹೋಗುವಾಗ ಸಹ ಹೊರಗೆ ಹೋಗುವಾಗ ಸಹ ಎಲ್ಲರೂ ಲೈಫ್ ಜಾಕೆಟನ್ನು ಧರಿಸಿ ಅಂತ ನಾನು ನಿಮ್ಮೆಲ್ಲರಿಗೂ ಎಲ್ಲರೂ ಕೈ ಮುಗಿದು ನಾನು ಕೇಳ್ತಾ ಇದ್ದೀನಿ. ಒಳಗಡೆ ತೆಗೆದ ಹುಳು ತೆಗೆದ ಮಣ್ಣನ್ನು ಆದಷ್ಟು ದೂರಗಡೆ ಹಾಕಬೇಕು. ಯಾಕೆಂದರೆ ಅಲ್ಲಿ ಹೊಳೆಯ ಭಾಗದಲ್ಲಿ ನಾವು ಒಳಗೆ ಹೊರಗೆ ಹೋಗುವ ಹತ್ತಿರದಲ್ಲಿ ಹಾಕಿದರೆ ತುಂಬ ಕಷ್ಟ ಆಗ್ತದೆ. ಯಾಕೆಂದರೆ ಈಗ ಹೊಳೆಯ ಹತ್ತಿರದಲ್ಲಿ ಹಾಕ್ಲಿಕ್ಕೆ ಹೋಗಿ ದೋಣಿ ಸಹ ಒಳ ಬರಲಿಕ್ಕೆ ಆಗೋದಿಲ್ಲ ಮಳೆಗಾಲದಲ್ಲಿ. ಆದಷ್ಟು ಒಳಗಡೆ ಇದ್ದ ಹೂಳನ್ನು ದೂರ ಹಾಕಿದರೆ ಬೋಟೆಲ್ಲ ಸರಾಗವಾಗಿ ಹೋಗ್ತದೆ. ಇದನ್ನು ಮೀನುಗಾರಿಕೆಯವರು ಹೇಳಬೇಕು, ಅದು ಜಿಲ್ಲಾಡಳಿತ ಮಾಡಬೇಕು. ಯಾಕೆಂದರೆ ನಾನು ಇವತ್ತು ಹೋಗಿ ನೋಡಿದ್ದೇನೆ, ಆ ಕಡೆ ತುಂಬ ಸಮುದ್ರ ಪ್ರಬಲವಾಗಿದೆ, ಬೀಳ್ತಾ ಇದೆ. ಯಾಕೆಂದರೆ ದೋಣಿ ಒಳಗಡೆ ಬರಲಿಕ್ಕೆ ಆಗಲ್ಲ. ಆದ್ದರಿಂದ ಒಳಗಡೆ ತೆಗೆದ ಹೂಳನ್ನು ತುಂಬ ದೂರ ಹಾಕಿದರೆ ಬೋಟ್ ಇಲ್ಲಿ ಸರಾಗಾಗಿ ಹೋಗ್ತದೆ. ದಯವಿಟ್ಟು ಇಂಥ ಒಂದು ಹೂಳು ತೆಗೆದ ಆದಷ್ಟು ದೂರ ಕಡೆ ಹಾಕಿ ಅಂತ ಇಲ್ಲಿನ ಮೀನುಗಾರಿಕೆಯವರಿಗೆ, ಸಂಘ ಹಾಗೂ ಅಭಿವೃದ್ಧಿ ಸಂಘದವರಿಗೆ ಹಾಗೂ ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ತಿದ್ದೀನಿ.
ನಮಸ್ತೆ ಸ್ನೇಹಿತರೆ, ಇವತ್ತು ಮೂರು ಜನ ಡೆತ್ ಆಗಿದ್ದರು. ಅದರಲ್ಲಿ ಒಬ್ಬರು ಬಚಾವಾಗಿದ್ರು. ಆದರೆ ಯಾಕಂತೇಳಿದರೆ ಇಲ್ಲಿ ಹೋಗುವಾಗ ಬರುವಾಗ ತುಂಬ ತೊಂದರೆ ಆಗ್ತಾಯಿದೆ. ಯಾಕಂತೇಳಿದರೆ ಜನರನ್ನ ಕಾಪಾಡೋಕ್ಕಿಂತ ಮೊದಲೇ ಅವರು ಲೈಫ್ ಜಾಕೆಟ್ ಹಾಕ್ಕೊಂಡು ಸ್ವಲ್ಪ ಹೋಗಿ ಹೊರ್ಗೆ ಹೋಗಿ ಬಂದರೆ ಒಳ್ಳೆ ಆಗ್ತಿತ್ತು. ಅಲ್ಲಿ ಮೇಯ್ನಾಗಿ ಒಳಗೆ ಬರುವಾಗ ಹೋಗುವಾಗ ಲೈಫ್ ಜಾಕೆಟ್ ಹಾಕ್ಲೇಬೇಕು. ಯಾವುದೇ ಮನುಷ್ಯನಾಗಿದ್ದರೆ ಹಾಕಲೇಬೇಕು, ಅವ್ರ ಜೀವವನ್ನು ಕಾಪಾಡ್ಬೋದು. ಇನ್ನು ಮುಂದೆ ಆದರೂ ಸ್ವಲ್ಪ ಜಾಗ್ರತೆಯಲ್ಲಿ ಇರಿ ಅಂತೇಳಿ ಹೇಳ್ಕೊಳ್ಳಿಕ್ಕೆ ಇಷ್ಟ.